ಬಂದಿದ್ದಕ್ಕೂ ಸಿಕ್ತು. ಕಡೆ ಹೋಗಿ ಅಂಡರ್ ವಾಟರ್ ವಿಡಿಯೋ ಮಾಡ್ತೀನಿ. ಹೋಗ್ಬಿಡ್ತು ಅಂದ್ಕೊಂಡೆ, ನೋಡಿ ಮೇಲ್ಗಡೆ ಬಂತು. ಚೆನ್ನಾಗಿ ಬರಲಿಲ್ಲ ಅಂದರೆ ಅದು ಆಗೋದೇ ಇಲ್ಲ ಅಂತ ಅರ್ಥ. ಗೈಸ್, ನಾವಿವಾಗ ಬಂದಿರೋ ಪ್ಲೇಸ್ ಬಂದ್ಬಿಟ್ಟು ಗುಳಿ ಗುಳಿ ಶಂಕರ ಅಂತ. ಇಲ್ಲಿ ನೀವೇನೇ ಅರ್ಥ ಮಾಡ್ಕೊಂಡ್ರೆ ಎಲ್ಲ ಆಗುತ್ತಂತೆ. ಸೊ ಆ ಪ್ಲೇಸ್ಗೆ ಇವತ್ತು ನಾವು ಇಲ್ಲಿ ಬಂದಿದ್ದೀವಿ. Just I show you that how it will be. So ಇದಿರೋದು ನಿಮಗೆ ಶಿವಮೊಗ್ಗದಿಂದ ಅರೌಂಡ್ ಒಂದು 24 ಕಿಲೋಮೀಟ್ರ್ ಆಗುತ್ತೆ. ಸೊ ಆಬ್ವಿಯಸ್ಲಿ ವೀಕೆಂಡ್ಸು ಸಂಡೇ ತುಂಬ ಜನ ಇದ್ದಾರೆ. ಎಂಟ್ರೆನ್ಸು ಸಕ್ಕತ್ತಾಗಿದೆ ಗೈಸ್. ಅಲ್ಲಿ ಇದಿದೆ, ಎಲ್ಲ ಬಂದು ರೆಡಿ ಆಗ್ತಾಯಿದ್ದೀವಿ. ಸೊ ಒಳಗಡೆ ಹೋಗಿ ಅಂಡರ್ ವಾಟರ್ ವಿಡಿಯೋ ಮಾಡ್ತೀನಿ. ಒಳಗಡೆ ಏನೋ ಸ್ಪೆಷಲ್ ಇರುತ್ತೆ, ತೋರಿಸ್ತೀನಿ ಬನ್ನಿ ನೋಡೋಣ. ಗೈಸ್, ಇಲ್ಲಿನ ಪ್ರತೀತಿ ಹೇಗಿದೆ ಗೊತ್ತಾ? ಒಂದು ಬಿಲ್ಪತ್ರೆ ಮತ್ತು ಕಾಯಿನ ತೊಗೊಂಡು ನೀರು ಒಳಗಡೆ ಹಾಕಬೇಕು. ಸೊ ನೀವು ಅಂದ್ಕೊಂಡಿದ್ದು ಏನಾದ್ರು ಆಗುತ್ತೆ ಅಂದರೆ ಬೇಗ ಮೇಲ್ಗಡೆ ಬರುತ್ತೆ. ಇನ್ ಕೇಸ್ ನಿಧಾನಕ್ಕೆ ಬಂದರೂ ನಿಧಾನಕ್ಕೆ ಆಗುತ್ತೆ ಅಂತ. ಇನ್ ಕೇಸ್ ಏನಾದ್ರು ಬರಲಿಲ್ಲ ಅಂದರೆ ಅದು ಆಗೋದೇ ಇಲ್ಲ ಅಂತ ಅರ್ಥ. ಸೊ ಅದಕ್ಕೆ ತುಂಬ ಪ್ರಸಿದ್ಧವಾಗಿದೆ ಈ ಸ್ಥಳ ಗುಳುಗುಳು ಶಂಕರ ಅಂತ. ಸೊ ನೀವು ನೋಡ್ತಾ ಇರ್ಬೋದು. ನಾನು ಅಂಡರ್ ವಾಟರ್ ಏನು ವಿಡಿಯೋ ಮಾಡಿದ್ದೀನಿ ಅದು ಅಪ್ಲೋಡ್ ಮಾಡ್ತೀನಿ. ಸೊ ಇದು
ಹೋಗ್ ತಂದನಂದ್ರೆ.
ಗೈಸ್, ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟಿದ್ದೀನಿ. ಕೆಳಗಡೆ ಹೋಗ್ತೀಯಾ ಮೇಲ್ಗಡೆ ಹೋಗ್ತೀಯಾ ಗೊತ್ತಾಗ್ತಿಲ್ಲ, ನೋಡಬೇಕು. ನೋಡಿ ಇದ್ರೊಳಗಡೆ ಇದೆ, ಗೊತ್ತಾಗ್ತಿದ್ಯಾ? ಹೋಗ್ಬಿಡ್ತು ಅಂದ್ಕೊಂಡೆ, ನೋಡಿ ಮೇಲ್ಗಡೆ ಬಂತು. ಕುತ್ಕೊಂಡ್ಬಿಟ್ಟಿತ್ತು ಆ್ಯಕ್ಚುಲಿ ಅಲ್ಲಿ ಹೋಗೋದು. ನಾನು ಬರೋದ ಅಂದ್ಕೊಂಡಿದ್ದೆ, ಮೇಲ್ಗಡೆ ಬಂತು. ಸೊ ಏನು ಅಂದ್ಕೊಂಡಿದ್ದೀವೋ ಅದು ಆಗುತ್ತಂತೆ. ಈಗ ಎತ್ಕೊಂಡು ಇದನ್ನು ಮನೆಗೆ ತಗೊಂಡೋಗಿ ಪೂಜೆ ಮಾಡೋದು. ಗುಳುಗುಳು ಶಂಕರ. ತುಂಬ ಜನ ಮಾಡಿದ್ದಾರೆ, ಅದನ್ನ ನೋಡ್ಕೊಂಡು ನಾವು ಮಾಡ್ತಾ ಇರೋದು. ಗೈಸ್, ಅಲ್ಲಿಂದ ನಿಮ್ಮ ಪತ್ರೆ ಮೇಲ್ಗಡೆ ಬಂದರೆ ಅದನ್ನು ತೊಗೊಂಬಂದು ಲಿಂಗದ ಮೇಲೆ ಇಟ್ಟು 3 ಸರಿ ನೀರು ಹಾಕಬೇಕು. ಸೊ ನೀವು ಅಂದ್ಕೊಂಡಿದ್ದಾಗತ್ತೆ. ಅದಾದಮೇಲೆ ಅದೇ ಪತ್ರೆನ ರೀಸ್ಕೊಂಡು ಈ ಥರ ವಿಭೂತಿಗೆ ತಿಕ್ಕಿ ಕೊಡ್ತಾರೆ. ಮನೆಗೆ ತಗೊಂಡೋಗಿ ಹುಷಾರಾಗಿ ದೇವ್ರ ಮನೇಲಿ ಇಡಬೇಕು.
ಸೀನ್ ಏನಾಗಿದೆ ಗೊತ್ತಾ, ಇಲ್ಲಿ ಲೊಕೇಶನ್ ಫೋಟೋಶೂಟ್ ಮಾಡಿದ್ವಲ್ಲ, ಸೊ ಇಲ್ಲೇ ಎಲ್ಲೋ ಗಾಗಲ್ಸ್ ಬಿಟ್ಬಿಟ್ಟಿದ್ದೀವಿ. ಫಾಸ್ಟ್ ಟ್ರ್ಯಾಕ್ ಗಾಗಲ್ಸು 1,500 2,000 ಏನೋ ಆಗುತ್ತೆ. ಅದಕ್ಕೆ ಮತ್ತೆ 7 ಕಿಲೋಮೀಟ್ರಿಂದ ವಾಪಸ್ ಬಂದು ಹುಡ್ಕೋಣ ಅಂತ ಬಂದಿದ್ದೀವಿ. ನೋಡೋಣ ಬನ್ನಿ ಗೈಸ್. ನೋಡಿ ಗೈಸ್, ಫೋಟೋ ತೆಗೆಯೋ ಅವಸರದಲ್ಲಿ ಗ್ಲಾಸನ್ನು ಇಲ್ಲೇ ಹಾಕಿ ಹೋಗಿದ್ದೇವೆ. ಬಂದಿದ್ದಕ್ಕೂ ಸಿಕ್ತು. ಗೈಸ್, ನಾವು ಹೋಗ್ತಾ ಇರೋದು ಇವಾಗ ಚಂಪಕ ಸರಸಿಗೆ. ಸೊ ರೋಡ್ ನೋಡಿ ಹೆಂಗಿದೆ, ಆಫ್ ರೋಡ್ ಮಾಡ್ಬೋದು ಆ ಥರ ಇದೆ. Guys, welcome to Champaka Sarasi. So ನಾವು ಪ್ರೀ ವೆಡ್ಡಿಂಗ್ ಯೂಶ್ವಲಿ 1 ಅವರ್ ಆ ಕಡೆ ಬಂದರೆ ಲಾಸ್ಟ್ ಲೊಕೇಶನ್ನೇ ಇದು. ಸೊ ಇದನ್ನು ಮುಗಿಸ್ಕೊಂಡು ಆಮೇಲೆ ನಾವು ಬೆಂಗಳೂರು ಹೋಗ್ತಾಯಿದ್ವಿ. So welcome to Champaka Sarasi. ಹೆಂಗಿದೆ ಏನು ಪ್ಲೇಸು ತೋರಿಸ್ತೀವಿ ಬನ್ನಿ ನೋಡಿರಂತೆ. Welcome to Champaka Sarasi.